ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ವಿಕ್ಕಿ ಕಥೆಯನ್ನು ಮುಗಿಸೋದಕ್ಕೆ ಮುಂದಾಗ್ತಿದ್ರೆ ಅಲ್ಲಿ ಬೃಂದ ಮಾವ ಜೆ ಪಿ ಪಾಟೀಲ್ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಜೆ ಪಿ ಪಾಟೀಲ್ ಬೃಂದಾನ ಮನೆಯಿಂದ ಹೊರಗಡೆ ಹಾಕ್ತಾ ಇದ್ರೆ ಬೀದಿಗೆ ಬಿದ್ದ ಬೃಂದ ನಿಜವಾಗ್ಲೂ ಜಿ ಪಿ ಪಾಟೀಲ್ನೇ ಬೀದಿಗೆ ತರೋಕೆ ಸಿದ್ಧವಾಗ್ಬಿಟ್ಟಿದ್ದಾಳೆ. ಹಾಗಿದ್ರೆ ತನ್ನ ಹತ್ರ ಇರ್ತಕ್ಕಂಥ ಅಸ್ತ್ರವನ್ನು ಯೂಸ್ ಮಾಡಿಕೊಂಡಿದ್ದೆ ಇಲ್ಲಿ ಜೆ ಪಿ ಪಾಟೀಲ್ ಬುಡವನ್ನು ಅಲ್ಗಾಡಿಸ್ತಿದ್ದಾಳೆ ಬೃಂದ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಸೋತ್ ಹೋಗಿದ್ದಾಳೆ ಈ ದಿನ ಅಂತ ಹೇಳ್ಬೋದು ಭಾರ್ಗವಿ. ಯಾಕಂದರೆ ಆ ನ್ಯಾಯದ ಮುಂದೆ ನ್ಯಾಯ ಅಂತಕ್ಕಂಥದ್ದು ತಲೆಬಾಗಿರತ್ತ, ಆದರೆ ಅದೆಲ್ಲವೂ ಕೂಡ ತಾತ್ಕಾಲಿಕ ಮಾತ್ರ. ಆ ಒಂದು ಸತ್ಯ ಭಾರ್ಗವಿಗೂ ಕೂಡ ಗೊತ್ತದ. ಅದೇ ಕಾರಣಕ್ಕೋಸ್ಕರ ಸೂತ್ರು ಕೂಡ ಪುಟ್ಟಿದ್ದೇ ಹೇಳ್ತೀನಿ ಅನ್ನೋ ವಿಶ್ವಾಸದಲ್ಲಿ ಸಂಧ್ಯಾಗೆ ವಿಶ್ವಾಸವನ್ನು ಕೊಡ್ತದಾಳೆ. ಈ ಕಡೆ ಸಂಧ್ಯಾ ಅಂತೂ ನನಗಿದ್ರೆ ಸಹವಾಸನೇ ಬೇಡ, ಊರಿಗೆ ಹೋಗ್ಬಿಡ್ತೀನಿ, ಆಲ್ರೆಡಿ ನನ್ನ ಮರ್ಯಾದೆ ಹೋಗ್ಬಿಟ್ಟಿದೆ, ಹೇಗೋ ಬದುಕೊಂಡ್ಬಿಡ್ತೀನಿ, ಬೇಡ ನನಗೆ ಈ ಕೋರ್ಟು ಗೀಟು ನ್ಯಾಯ ಏನೂ ಕೂಡ ಬೇಡ ಅಂತಂದ್ರೆ ಈ ಕಡೆ ಸಂಧ್ಯಾ ದಯವಿಟ್ಟು ಅರ್ಥ ಮಾಡ್ಕೋ ಸಂಧ್ಯಾ, ನೀನು ಏನೂ ಯೋಚನೆ ಮಾಡಬೇಡ, ಇಲ್ಲಿ ತನಕ ಬಂದಿದ್ದೀವಿ, ಅವ್ರು ಹೇಳಿದ ಮಾತ್ರಕ್ಕೆ ನಾವು ಗೆಲ್ಲೋದಿಲ್ಲ ಅಂತ ಹೇಗೆ ಅನ್ಕೋತೀಯ? ಖಂಡಿತ ಗೆದ್ದೇ ಗೆಲ್ತೀವಿ, ನಿನ್ನಂಥ ಅಸಹಾಯಕ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿ ಸಿಗತ್ತೆ. ನಿಜವಾಗ್ಲೂ ಕೂಡ ಕಾನೂನನ್ನು ನಂಬು, ಖಂಡಿತವಾಗ್ಲೂ ಕಾನೂನು ಎಂದೂ ಕೂಡ ಯಾರಿಗೂ ಮೋಸ ಮಾಡೋದಿಲ್ಲ, ಖಂಡಿತವಾಗ್ಲೂ ಸತ್ಯ ಗೆದ್ದೆ ಗೆಲ್ಲತ್ತೆ. ಇವತ್ತೇನು ಅವರು ಕತೆ ಹಿಡಿದು ಸುಳ್ಳು ಹೇಳಿ ಈ ಒಂದು ಸ್ಥಿತಿಗೆ ಬಂದಿರ್ಬೋದು, ಬಟ್ ಇದು ಎಷ್ಟು ದಿನ ನಡೆಯುತ್ತೆ, ಖಂಡಿತ ಸುಳ್ಳಿಗೆ ತುಂಬ ದಿನ ಆಯಸ್ಸಿಲ್ಲ ಅಂತ ಹೇಳಿ ಧೈರ್ಯವನ್ನು ನೀಡ್ತಾಳೆ ಇಲ್ಲಿ ಸಂಧ್ಯಾಗೆ ಭಾರ್ಗವಿ. ತದನಂತರ ಭಾರ್ಗವಿ ಹೊರಗಡೆ ಬರ್ತಾಳೆ. ಬರ್ತದ್ದಾಗೆ ತುಂಬಾ ಸಿಟ್ಟಲ್ಲಿದ್ದಾಳೆ ಭಾರ್ಗವಿ. ಅಷ್ಟರಲ್ಲಿ ಪಾರ್ಥ ಅಂದರೆ ಅಲ್ಲಿ ಅರ್ಜುನ್ ಕೂಡ ಬರ್ತಾರೆ. ಏನಾಯಿತು ಭಾರ್ಗವಿ ಅವರಿಗೆ, ಕೋರ್ಟ್ಗೆ ಪೆನ್ ಡ್ರೈವನ್ನು ಕೊಟ್ರಾ ಅಂತ ಹೇಳ್ತಿದ್ದಾರೆ. ಏನು ಕೋರ್ಟ್ಗೆ ಪೆನ್ ಡ್ರೈವ್ ಕೊಡೋದಾ? ಪೆನ್ ಡ್ರೈವಲ್ಲಿ ಅಲ್ಲಿ ನಿಮ್ಮ ಜಿ ಪಿ ಪಾಟೀಲ್ ಹಾಗೆ ಅವ್ರ ಕಡೆಯವರು ನನ್ನ ಪೆನ್ ಡ್ರೈವನ್ನೇ ಕದ್ಬಿಟ್ರು. ಕದ್ಬಿಟ್ಟು ಇಲ್ಲಿ ಕತೆಯನ್ನು ಕಟ್ಟಿ ಪಾಪ ಸಂಧ್ಯಾಗೆ ಎಷ್ಟು ನೋವು ಮಾಡಿದ್ರು ಗೊತ್ತಾ? ಎಂಥ ಮನುಷ್ಯರು ಇರಬೇಕು ಹಾಗೆ ಹೀಗೆ ಅಂತ ಹೇಳಿ ಜಿ ಪಿ ಪಾಟೀಲ್ ಬಗ್ಗೆ ಬೈಯೋಕೆ ಶುರು ಆಗ್ಬಿಡ್ತಾಳೆ ಇಲ್ಲಿ ಭಾರ್ಗವಿ. ತಕ್ಷಣಕ್ಕೆ ಈ ಕಡೆ ಅರ್ಜುನ ರುಚಿಗೆ ಹೇಳ್ತಾರೆ, ಏನು ಮಾತಾಡ್ತಿದ್ರ ಭಾರ್ಗವಿ ಅವರೇ, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ ನೀವು, ಅಂಥದ್ದು ಏನೂ ಆಗಿರೋದಿಲ್ಲ, ನೀವು ಯಾಕೆ ಜಿ ಪಿ ಪಾಟೀಲ್ ಅವ್ರಿಗೆ ಈ ರೀತಿ ಬೈತಿದ್ರ ಅಂತ ಹೇಳಿ ಹೇಳ್ತಿದ್ದಾನೆ ಅರ್ಜುನ. ಹೌದೌದು, ನಿನ್ನ ಫೇವ್ರೇಟ್ ಲಾಯರ್ ಏನು ಮಾಡಿದ್ದಾರೆ ಅಂತ ಗೊತ್ತಿದ್ಯಾ? ನನ್ನ ಪೆನ್ ಡ್ರೈವ್ ಕದ್ದಿದ್ದಾರೆ. ಇವತ್ತು ನಾನು ಪೆನ್ ಡ್ರೈವನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿದರೆ ಎಲ್ಲ ಕಡೆ ಎಲ್ಲ ಕತೆ ಕೂಡ ಮುಗೀತಿತ್ತು, ಆದರೆ ಪೆನ್ ಡ್ರೈವನ್ನೇ ಇಲ್ಲ ಮಾಡಿಬಿಟ್ರು. ಜೊತೆಗೆ ಅಷ್ಟೇ ಮಾಡಿದ್ದಲ್ಲ, ಪಾಪ ಸಂಧ್ಯಾಗೆ ಎಷ್ಟು ಅವಮಾನ ಮಾಡಿದ್ರು ಗೊತ್ತಾ? ನೀನು ಒಳಗಡೆ ಬಂದು ನೋಡಿದರೆ ನಿನಗೆ ಗೊತ್ತಾಗ್ತಿತ್ತು ನಿನ್ನ ಫೇವ್ರೇಟ್ ಲಾಯರ್ ಎಂಥ ಮುಖವಾಡ ಹಾಕೊಂಡಿರೋ ಮನುಷ್ಯ, ಎಂಥ ಮನುಷ್ಯ, ಎಂಥ ಕೊಳಕು ಮನುಷ್ಯ ಅನ್ನೋದು ನೀನು ಅಲ್ಲಿಗೆ ಬಂದು ನೋಡಿದ್ರೆ ನಿನಗೆ ಅರ್ಥ ಆಗ್ತಾ ಇತ್ತು. ಯಾವ ರೀತಿ ಇಲ್ಲದಿರೋ ಕತೆ ಕಟ್ಟಿ ಪಾಪ ಆ ಸಂಧ್ಯಾ ಬಗ್ಗೆ ಕೆಟ್ಟದಾಗಿ ಅವಳ ನಡತೆ ಬಗ್ಗೆ ಮಾತಾಡಿಬಿಟ್ರು ಗೊತ್ತಾ? ನಿಜವಾಗ್ಲೂ ಸಂಧ್ಯಾ ಎಷ್ಟು ಬೇಜಾರು ಮಾಡ್ಕೊಂಡ್ಲು. ನೋಡ್ದವ್ರಿಗೆ ಸಂಕಟ ಅರ್ಥ ಆಗೋದು, ನಿನ್ನಂಥವ್ರಿಗೆಲ್ಲ ಎಲ್ಲ ಅರ್ಥ ಆಗುತ್ತೆ. ನಿನ್ನ ಫೇವ್ರೇಟ್ ಲಾಯರ್ ಅಂತ ಅವ್ರು ಮಾಡಿದ್ದೆಲ್ಲ ಸರಿ ಅಂತ ಅಂದ್ಕೊಂಡು ಕೂತಿರ್ತೀಯ ನೀನು ಅಂತ ಹೇಳಿ ಭಾರ್ಗವಿ ಬೈದು ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಅಲ್ಲಿ ಇನ್ಸ್ಪೆಕ್ಟರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಬಂದಂಥ ಇನ್ಸ್ಪೆಕ್ಟರ್ ಅವರ ಜೂನಿಯರ್ ಅಂದರೆ ಸಬ್ ಇನ್ಸ್ಪೆಕ್ಟರ್ನ ಕರೆದು ಮಾತಾಡ್ತಿದ್ದಾರೆ. ಹೇಗ್ರಿ ನೀವು ಕಂಪ್ಲೇಂಟ್ ಕಾಪಿ ತೊಗೊಂಡ್ರಿ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀವು ಅವ್ರ ಜೊತೆ ಕೈ ಜೋಡಿಸಿದ್ರ ಅಂತ, ಏನೇ ಹೇಳಬೇಕು ನಿಮಗೆ ಅಂತ ಹೇಳ್ತಿದ್ರೆ, ಇಲ್ಲ ಸರ್ ನಾನು ಕರೆಕ್ಟಾಗೇ ಮಾಡಿದ್ದೀನಿ, ನಂಗೆ ನಿಜವಾಗ್ಲೂ ಕಂಪ್ಲೇಂಟ್ ಬಂತು, ಅದು ನಿಮ್ಮ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ, ಅದಕ್ಕೆ ನಾನೇನು ಮಾಡಲಿ ಅಂತ ಮಗದೊಮ್ಮೆ ಸುಳ್ಳು ಹೇಳ್ತಿದ್ದಾರೆ ತಮ್ಮ ಹೆಡ್ ಆಫೀಸರ್ ಮುಂದೆ ಕೂಡ. ತದನಂತರ ಇಲ್ಲಿ ಪ್ರತಾಪ್ ಅವರು ಸರಿ ಆಯಿತು ಕೇಸ್ ಡೈರಿ ತೊಗೊಂಡ್ಮಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹೋಗಿ ಕೇಸ್ ಡೈರಿಯನ್ನು ತಂದ್ಕೊಡ್ತಾರೆ. ಸಬ್ ಇನ್ಸ್ಪೆಕ್ಟರ್ ಕೇಸ್ ಡೈರಿ ನೋಡಿದ್ರೆ ಅಲ್ಲಿ ಕಂಪ್ಲೇಂಟ್ ಬರ್ದಿರುತ್ತೆ. ಇದೇನಿದು ನನ್ನ ಗಮನಕ್ಕೆ ಬರಲಿಲ್ಲ, ಹೇಳಬೇಕಿತ್ತಲ್ವಾ ಅಂತಂದರೆ ಅವತ್ತು ಕಂಪ್ಲೇಂಟ್ ಕೊಟ್ಟಿದ್ದು ನಿಜ ಸರ್, ಎಲ್ಲವೂ ಕೂಡ ಕಂಪ್ಲೇಂಟ್ ಆದಾಗ ಇದು ಕೂಡ ಆಗತ್ತೆ ಅಂದ್ಕೊಂಡೆ, ಬಟ್ ಎಷ್ಟು ಸೀರಿಯಸ್ ಇಶ್ಯೂ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಅದೇ ಕಾರಣಕ್ಕೆ ನಿಮಗೆ ಇನ್ಫಾರ್ಮ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಖಂಡಿತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀವೆಲ್ಲ ಏನು ಆಟ ಆಡ್ತಿದ್ರ ಅಂತ, ಸಾಕ್ಷಿ ಸಿಕ್ಕಿದ್ರೆ ಖಂಡಿತ ನಿಮ್ಗೆಲ್ಲರ ಬುಡ ಸಮೇತ ಕೂಡ ಅಳ್ಗಾಡಿಸ್ಬಿಡ್ತೀನಿ ಅಂತ ಪ್ರತಾಪ್ ಎಚ್ಚರಿಕೆ ಕೊಡ್ತಾರೆ. ನಂತರ ಭಾರ್ಗವಿಗೂ ಕೂಡ ಕಾಲ್ ಮಾಡ್ತಾರೆ. ಭಾರ್ಗವಿಗೆ ಕಾಲ್ ಮಾಡಿದ ನಿಜವಾಗ್ಲೂ ಕಂಪ್ಲೇಂಟ್ ಕಾಪಿನ ಲೆಕ್ಚರಲ್ಲಿ ಬರ್ತಿದ್ದಾರೆ ಕೇಸ್ ಡೈರಿಯಲ್ಲಿ ಅಂತ ಹೇಳ್ತಾರೆ. ಹೌದಾ ಸರ್, ಹಾಗಿದ್ರೆ ಅದನ್ನು ಕಳಿಸ್ಕೊಡ್ತೀರಾ ಅಂತ ಭಾರ್ಗವಿ ಕೇಳಿದಾಗ ಸರಿ ಆಯಿತು ಅಂತ ಹೇಳಿ ಸ್ಕ್ರೀನ್ಶಾಟ್ ತೆಗೆದು ಭಾರ್ಗವಿಗೆ ಕಳಿಸ್ಕೊಡ್ತಾರೆ. ಅದನ್ನು ನೋಡಿದೆ ಸರ್ ನೀವು ಅಬ್ಸರ್ವ್ ಮಾಡಲಿಲ್ವಾ, ಅಲ್ಲಿ ಬೇರೆ ಇಂಕು ಯೂಸ್ ಆಗಿದೆ, ನಿಜವಾಗ್ಲೂ ಎಷ್ಟು ಮಟ್ಟ ಕಂಪ್ಲೇಂಟ್ ಬರ್ತಿದ್ದಾರೆ ಅಂದರೆ ಇರೋ ಒಂದು ಜಾಗನ ಯೂಸ್ ಮಾಡಿಕೊಂಡು ಕಂಪ್ಲೇಂಟ್ ಬರಿಬೇಕು ಅಂತ ಕಂಪ್ಲೇಂಟ್ ಬರ್ತಿದ್ದಾರೆ ಅಂತ ಹೇಳ್ತಿದ್ರೆ ನಾನು ಇದನ್ನು ಅಬ್ಸರ್ವೇ ಮಾಡಿಲ್ಲ ಅವನ ಮೇಲಿರೋ ಕೋಪದಲ್ಲಿ, ಖಂಡಿತವಾಗ್ಲೂ ಕೂಡ ಖಂಡಿತ ನಿಜ ಅಂತ ಅನ್ನಿಸ್ತದೆ. ಇಲ್ಲಿ ಬೇರೆ ಇಂಕ್ ಯೂಸ್ ಮಾಡಿದ್ದಾರೆ, ಖಂಡಿತ ನಾನು ಪೊಲೀಸ್ ಭಾಷೆಯಲ್ಲಿ ಅವನ್ನ ವಿಚಾರಿಸಿ ಬಾಯ್ ಬಿಡಿಸ್ತೀನಿ, ಅದೇ ರೀತಿ ನೀವು ಕೂಡ ಕೋರ್ಟ್ ಭಾಷೆಯಲ್ಲಿ ಏನು ಮಾಡೋಕ್ಕಾಗತ್ತೋ ಅದನ್ನು ಮಾಡಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಬೃಂದ ಹತ್ರ ಅತ್ತೆ ಬಂದಿದೆ, ಏನಿದು ಜೆ ಪಿ ಪಾಟೀಲ್ನ ಸೋಲ್ಸೋಕೆ ನಿಂತಿದ್ಯಾ ನೀನು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಬೃಂದ ಮಾತ್ರ ನಾನೇನು ಆ ರೀತಿ ಮಾಡಿಲ್ಲ ಅಂತ ಹೇಳ್ತಿದ್ರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಗಂಡನ ವಿಷಯಕ್ಕೆ ನೀನು ಬರಬೇಡ, ಸುಮ್ಮನೆ ದೂರ ಇಟ್ಬಿಡು ಅಂತ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಾವ ಸೋಲೋದಕ್ಕೆ ನಾನು ಬಿಡುವುದಿಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಬೇರೆದೇ ಹಾದಿ ಇದೆ, ಖಂಡಿತವಾಗ್ಲೂ ನನ್ನ ಮಾವ ಗೆಲ್ಲೋ ಹಾಗೆ ನಾನು ಮಾಡೇ ಮಾಡ್ತೀನಿ. ಖಂಡಿತ ಏನಾದರೂ ಇದನ್ನು ನಾನು ಮಾಡಲಿಲ್ಲ ಅಂದರೆ ನೀವು ನಿಮ್ಮ ಮಗ ಚರಣ್ನ ನನ್ನಿಂದ ದೂರ ಮಾಡ್ಬೋದು, ಬೇಕಿದ್ರೆ ನನ್ನ ಮನೆಯಿಂದ ಕೂಡ ಹೊರಗಡೆ ಕಳಿಸ್ಬೋದು ಅಂತ ಹೇಳಿ ಹೋಗ್ಬಿಡ್ತಾರೆ. ಏನಪ್ಪ ಇದು ಎಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತದಾಳಲ್ಲ ಇವಳು, ಖಂಡಿತ ಏನೋ ಮಾಡ್ತಾಳೆ ಅಂತ ಅನ್ಸುತ್ತೆ. ಏನೇ ಆಗಲಿ ನಮಗೆ ಲಾಭ ಆಗೋದು ಒಂದು ಕೆಲಸ ಆದರೆ ಜೆ ಪಿ ಗೆಲ್ತಾರೆ, ಇಲ್ಲ ಅಂದರೆ ಇವಳು ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳಿ ಸಾಕ್ಷಿ ಜೊತೆ ನಿರ್ಮಲಾ ಜಿ ಪಿ ಪಾಟೀಲ್ ಮಾತನಾಡ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೆ ಅಪ್ಪನ ಹತ್ರ ನಡೆದಿದ್ದ ವಿಷಯನ ಹೇಳ್ತಿದ್ದಾಳೆ. ಆಲ್ರೆಡಿ ಸಂಧ್ಯಾ ಕೂಡ ಮನೆಗೆ ಬಂದು ಕಣ್ಣೀರು ಹಾಕಿದ್ಲು ಅಮ್ಮನ ಹತ್ರ, ಈ ರೀತಿ ಅನ್ಯಾಯ ಆಗೋಯ್ತು ನನಗೆ, ಜಿ ಪಿ ಪಾಟೀಲ್ ಸರ್ ಏನೇನೋ ಮಾತನಾಡ್ಬಿಟ್ರು ಅಂತ. ಅದೇ ನೋವಲ್ಲಿ ಸಂಧ್ಯಾ ಇದ್ಲು. ಈಗ ಭಾರ್ಗವಿ ಕೂಡ ಬಂದಿದ್ದೆ. ತುಂಬ ಬೇಜಾರು ಮಾಡ್ಕೊಂಡಿದ್ದಾಗ ಯಾಕೆ ಮಗಳೇ ಬೇಜಾರು ಮಾಡ್ಕೊಂಡಿದ್ಯಾ ಅಂದಾಗ ಈ ಜಿ ಪಿ ಪಾಟೀಲ್ಗೆ ಹೇಗೆ ಮನಸ್ಸು ಬರುತ್ತೆ? ನಿಜವಾಗ್ಲೂ ಹೇಳ್ಬೇಕು ಅಂದರೆ ವಿಕ್ಕಿಗೋಸ್ಕರ ಎಂತೆಲ್ಲ ಕೆಲಸ ಮಾಡ್ತಿದ್ದಾರೆ, ಪಾಪ ಸಂಧ್ಯಾ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತನಾಡ್ಬಿಟ್ರು. ತಮಗೋಸ್ಕರ ತಾವು ಗೆಲ್ಲಬೇಕು ಅಂತ ಏನ್ ಬೇಕಿದ್ರು ಮಾಡ್ತಾರಲ್ವಾ ಅಂದಾಗ ಹೌದು, ಅವನಿಗೆ ಬೇಕಾಗಿರೋದು ಗೆಲುವು ಅಷ್ಟೇ. ಅದಕ್ಕೆ ಮುಂದೆ ಇನ್ಯಾವುದೇ ಪ್ರಿನ್ಸಿಪಲ್ ಕೂಡ ಅವನ ಮುಂದೆ ನಿಲ್ಲುವುದಿಲ್ಲ. ಜಸ್ಟ್ ಅವನಿಗೆ ಬೇಕಾಗಿರೋದು ಗೆಲುವು. ಆ ಗೆಲುವಿಗೋಸ್ಕರ ಅವ್ನು ಏನ್ ಬೇಕಿದ್ರು ಮಾಡ್ತಾರೆ, ಯಾರನ್ನ ಬೇಕಿದ್ರು ತುಳಿತಾನೆ, ಯಾರನ್ನ ಬೇಕಿದ್ರು ಸಾಯಿಸ್ತಾನೆ. ಅದಕ್ಕೆ ನಾನು ಮತ್ತೆ ನಿಮ್ಮ ಅತ್ತೆನೇ ಅಲ್ವಾ ಎಕ್ಸಾಂಪಲ್, ನಮ್ದೇನೋ ಆಗೋಯ್ತು ಮಗ್ಳ, ಆದ್ರೆ ನೀನು ಯಾಕೆ ಇಷ್ಟೊಂದು ಧೃತಿಗೆಟ್ಟಿದ್ಯಾ ಅಂದಾಗ ಅದು ಹಾಗಲ್ಲ ಅಪ್ಪ, ನಿಜವಾಗ್ಲೂ ಕೂಡ ಸುಳ್ಳನ್ನ ಎಷ್ಟು ಮಟ್ಟಕ್ಕೆ ಸಾಧಿಸ್ತದಾರ್ ಗೊತ್ತಾ. ಜೊತೆಗೆ ಆ ಒಂದು ಕಂಪ್ಲೇಂಟ್ ಕಾಪಿ ಕಂಪ್ಲೇಂಟ್ ಕಾಪಿ ಕೂಡ ಕೊಟ್ಬಿಟ್ಟಿದ್ದಾರೆ, ಪೆನ್ ಡ್ರೈವ್ ಕೂಡ ಕಳೆದು ಹೋಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಭಾರ್ಗವಿ ಹೇಳಿದಾಗ ಆ ರೀತಿ ಯಾಕೆ ಅನ್ಕೋತೀಯ, ಒಂದು ತುಂಬಾನೇ ಟ್ರೈನ್ಡ್ ಆಗಿರ್ತಕ್ಕಂಥ ಒಂದು ರೈಟರ್ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಎಲ್ಲವನ್ನ ಕೂಡ ಫೈಂಡ್ ಔಟ್ ಮಾಡ್ತಾರೆ. ಯಾರು ಯಾವಾಗ ಬರ್ದಿದ್ದು, ಅದನ್ನು ಎಷ್ಟು ದಿನದಿಂದ ಬರ್ದಿದ್ದು, ಯಾರು ಬರ್ದಿದ್ದು ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ಹೇಳ್ತಾರೆ. ಅವ್ರು ಏನಾದರೂ ಒಂದು ಹೇಳಿಕೆನ ಕೊಟ್ಬಿಟ್ರೆ ಖಂಡಿತ ಕೋರ್ಟ್ ಅದನ್ನು ಸೀರಿಯಸ್ ಆಗಿ ಪರಿಗಣಿಸುತ್ತೆ, ಕನ್ಸಿಡರ್ ಮಾಡುತ್ತೆ. ನಾನು ಅವ್ರ ಫ್ರೆ ನನಗೆ ಅವರು ತುಂಬ ಒಳ್ಳೆ ಫ್ರೆಂಡ ಅಂತ ಹೇಳ್ತಾರೆ. ಖಂಡಿತ ಅಪ್ಪ, ಹಾಗಿದ್ರೆ ಅವ್ರನ್ನ ಪರಿಚಯ ಮಾಡಿಕೊಡಿ, ಖಂಡಿತವಾಗ್ಲೂ ಇದನ್ನು ಅವರು ಸ್ಟಡಿ ಮಾಡಿ ಹೇಳಿದ್ರೆ ಖಂಡಿತವಾಗ್ಲೂ ಅವರು ಹುಟ್ಟಿಸಿರೋ ಶ ಸಾಕ್ಷಿ ಖಂಡಿತವಾಗ್ಲೂ ಕೋರ್ಟಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳ್ತಾಳೆ ಭಾರ್ಗವಿ. ಬೇರೊಂದು ಹಾದಿಯನ್ನೇ ಹುಡುಕಿದಾಳೆ. ಆತ ಕಡೆ ಜೆ ಪಿ ಪಾಟೀಲ್ ಬರ್ತದಾಗೆ ಬೃಂದಾ ಮೇಲೆ ರೇಖಾಡ್ತಿದ್ದಾರೆ, ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದೆ, ನನಗೆ ತಕ್ಕನಾದ ಸೊಸೆ ಅಂತ ಇಲ್ಲ, ನೀನು ನನಗೆ ತಕ್ಕನಾದ ಸೊಸೆ ಅಲ್ಲ, ಏನು ಮಾಡಿಬಿಟ್ಟೆ ನೀನು ಭಾರ್ಗವಿ, ಬರಬಾರ್ದು ಅಂದರೂ ಕೂಡ ಅವಳು ಬಂದ್ಲು, ಇವತ್ತು ಬರದೇ ಇದ್ದಿದ್ರೆ ಕೋರ್ಟ್ ಕೇಸೇ ಮುಗ್ದು ಹೋಗ್ತಿತ್ತು, ನಿನಗೋಸ್ಕರ ನೀನು ಗೆಲ್ತೀಯಾ ಅಂತ ಹನಿಮೂನ್ ಟಿಕೆಟ್ ಕೂಡ ಬುಕ್ ಮಾಡಿಸಿದೆ ಅಂತ ಹರಿದು ಪೀಸ್ ಪೀಸ್ ಮಾಡ್ತಾರೆ. ದಯವಿಟ್ಟು ಮಾವ ಕ್ಷಮಿಸ್ಬಿಡಿ, ಅವರ ಅಮ್ಮ ಬಂದು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ರು, ನಾನೇನು ಮಾಡಲಿ. ಖಂಡಿತವಾಗ್ಲೂ ಮತ್ತೆ ಆಲೋಚನೆ ಮಾಡಿದರೆ ಹೊಸದೊಂದು ಆಲೋಚನೆಗಳು ಯೋಚನೆಗಳು ಸಿಗ್ತವೆ, ಖಂಡಿತ ನೀವೇ ಗೆದ್ದೆ ಗೆಲ್ತೀರಾ, ಆ ರೀತಿ ನಾನು ಮಾಡ್ತೀನಿ, ಖಂಡಿತ ನನ್ನ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ತಾಳೆ ಬೃಂದಾ. ಬಟ್ ಪೆನ್ ಡ್ರೈವ್ ಅವಳ ಹತ್ರ ಇದ್ರೂ ಆ ವಿಷಯನ ಹೇಳೋಕೆ ಮುಂದಾಗೋದಿಲ್ಲ ಇಲ್ಲಿ ಬೃಂದಾ. ತದನಂತರ ಆ ಮರುದಿನ ಆಗ್ತಿದ್ದಾಗ ಇಲ್ಲಿ ನಿರ್ಮಲಾ ಮತ್ತು ಸಾಕ್ಷಿಗೆ ಭಾರ್ಗವಿ ಅಕ್ಕನೇ ಬೃಂದ ಅನ್ನೋ ಸತ್ಯ ಗೊತ್ತಾಗಿದೆ. ಗೊತ್ತಾಗಿದ್ದೆ ತಡ ಇಲ್ಲಿ ನಿರ್ಮಲಾ ಅವರು ಏನೇ ಅನ್ಕೊಂಡಿದ್ಯಾ, ಎಲ್ಲೇ ಇದ್ಕೊಂಡು ನಿನ್ನ ತಂಗಿಗೆ ಹೆಲ್ಪ್ ಮಾಡಿ ನನ್ನ ಗಂಡನ ವಿರುದ್ಧ ಮಸ್ಲತ್ ಮಾಡ್ತಿದ್ಯಾ ನೀನು ಅಂತ ಕೇಳಿ ಕೇಳ್ತಿದ್ದಾರೆ. ನೀನು ಮತ್ತೆ ಭಾರ್ಗವಿ ಅಕ್ಕ ತಂಗಿರಲ್ವಾ ಅಂದಾಗ ಹೌದು ಅಂತ ಬೃಂದ ಹೇಳಿದ ತಕ್ಷಣ ಜಿ ಪಿ ಪಾಟೀಲ್ಗೂ ಕೂಡ ಈ ಒಂದು ವಿಷಯ ಮುಟ್ಟುತ್ತೆ. ಜಿ ಪಿ ಪಾಟೀಲ್ ಕೂಡ ಬಂದಿದೆ, ಏನು ನಿರ್ಮಲಾ ಹೇಳ್ತಿರೋ ಮಾತು ಸತ್ಯನ ಬೃಂದ ಅಂತ ಕೇಳ್ತಿದ್ರೆ ಹೌದು ಮಾವ ಅಂತ ಹೇಳ್ತಿದ್ದಾಳೆ. ತಕ್ಷಣ ಕುಸ್ತೋಗ್ತಾರೆ. ಆದ್ರೆ ನನಗೆ ಭಾರ್ಗವಿ ಕಂಡ್ರೆ ಆಗೋದಿಲ್ಲ, ಇವ್ರು ಹೇಳ್ದಾಗ ನಾನು ನಿಮ್ಮ ವಿರುದ್ಧವಾಗಿ ಯಾವುದೇ ರೀತಿ ಹೊಂಚನ್ನ ಹಾಕಿ ಅವಳಿಗೆ ಹೆಲ್ಪ್ ಮಾಡ್ತಿಲ್ಲ, ಬೇಕಿದ್ರೆ ಚರಣ್ಣ ಕೂಡ ಕೇಳಿ ಅಂದಾಗ ಚರಣ್ಣ ಆ ಕೂಡ ಹೌದು ಇವಳಿಗೆ ಭಾರ್ಗವಿ ಕಂಡ್ರೇನೆ ಆಗೋದಿಲ್ಲ ಅಂದಾಗ ಹಾಗಿದ್ರೆ ನಿನ್ಗೂ ಕೂಡ ಗೊತ್ತತ್ತ ಭಾರ್ಗವಿ ಇವಳು ಅಕ್ಕ ತಂಗಿರುವ ಅಂತ ಅಪ್ಪ ಮಗನ ಮೇಲೂ ಕೂಡ ಕೋಪ ಮಾಡ್ಕೋತಾರೆ. ಇನ್ನು ಐದು ನಿಮಿಷದೊಳಗೆ ನಿನ್ ಗಂಟು ಮೂಟೆ ಕಟ್ಕೊಂಡು ಮನೆಯಿಂದ ಹೋಗ್ತಾ ಇರ್ಬೇಕು, ಯಾವುದೇ ಕಾರಣಕ್ಕೂ ನಿನಗೆ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳಿ ಬೃಂದಾನ ಎಳ್ಕೊಂಡು ಹೋಗಿ ಮನೆಯಿಂದ ಹೊರಗಡೆ ಹಾಕ್ತಿದ್ದಾರೆ. ಬೀದಿಗೆ ಬಿದ್ದ ಬೃಂದ ಇಲ್ಲಿ ಬೀದಿಗೆ ತರೋ ಕೆಲಸಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಜೆ ಪಿ ಪಾಟೀಲ್ ಗೆ ಬೇಕಾಗಿರ್ತಕ್ಕಂಥ ಅಸ್ತ್ರ ಬೃಂದ ಕೈಲಿರುವುದರಿಂದಾಗಿ ಆ ಒಂದು ಅಸ್ತ್ರವನ್ನ ಇಟ್ಕೊಂಡಿದ್ದೆ ಜೆ ಪಿ ಪಾಟೀಲ್ನ ಗೊಂಬೆ ಆಡಿಸ್ದಾಗೆ ಆಡ್ಸೋಕೆ ಮುಂದಾಗ್ತಿದ್ದಾಳೆ ಬೃಂದ. ನೀವು ನನ್ನ ಮನೆಯಿಂದ ಹೊರಗಡೆ ಕಳಿಸಿದ್ರೆ ನನ್ನ ಹತ್ರ ಇರ್ತಕ್ಕಂಥ ಪೆನ್ ಡ್ರೈವ್ ಭಾರ್ಗವಿ ಕೈ ಸೇರುತ್ತೆ, ಆನಂತರ ನಿಮಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಬೃಂದ ಹೇಳ್ತಿದ್ದಾಗೆ ನಿಜವಾಗ್ಲೂ ಜೆ ಪಿ ಪಾಟೀಲ್ ನಡ್ಕ್ ಹೋಗ್ತಿದ್ದಾರೆ. ಫೈನಲಿ ಇಲ್ಲಿ ಜೆ ಪಿ ಪಾಟೀಲ್ ಸೊಸೆ ಬೃಂದ ಮುಂದೆ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಸೋಲು ಸೋತು ಆಕೆಯನ್ನ ಮನೆ ಒಳಗಡೆ ಸೇರಿಸ್ಕೋಬೇಕಾಗಿದೆ. ಅತ್ತ ಕಡೆ ಭಾರ್ಗವಿ ಅಪ್ಪ ಅಮ್ಮನ ಮೇಲೆ ವಿಕ್ಕಿ ಅಟ್ಯಾಕ್ ಮಾಡಿದೆ. ಭಾರ್ಗವಿ ರುಚಿಗೆ ಹೇಳ್ತಿದ್ದಾರೆ. ಏನಾಗುತ್ತೆ ಮುಂದಿನ ವಿಡಿಯೋ.